ಬಾರಂಗಡಿ ಕಲೆಕ್ಷನ್ ಈ ಸಲ 2 ಲಕ್ಷ ರೂಪಾಯಿ ಆಗೈತಣ್ಣ.
2 ಲಕ್ಷನ ಭಾಳ ಕಡಿಮೆ ಆತಲ್ಲ, ಹುಡುಕರನ್ನ ಕಮ್ಮಿ ಆಗ್ಯಾರ ಮತ್ತೆ.
ಏ ರುದ್ರಣ್ಣ, ನಮ್ ತಂಗಿನ ದೊಡ್ಡೂರ್ ಕಾಡ್ಸಕತ್ತಾರಂತ ನೋಡ.
ದೊಡ್ಡೂರವ್ರು ಕಡ್ಸ್ಯಾರ ಹಂಗಂತ ನಿಮ್ ತಂಗಿ ಹೇಳಿದ್ಲನ?
ಏ ಊರಾಗ 10 ಮಂದಿ ಹೇಳ್ತಾರ, ಅಷ್ಟು ಗೊತ್ತಾಗಲ್ಲ ನನಗೆ.
ಮಂದಿ 6 ಕೊಟ್ರ ಅತ್ತಿ ಕಡೆ, 3 ಕೊಟ್ರ ಸೊಸೆ ಕಡೆ. ನಿಮ್ ತಂಗಿ ಏನ್ರ ಹೇಳಣ ಅದನ್ನ ಹೇಳ.
ಅಣ್ಣ ನೀ ಎದಿ ಅಂತ ಸುಮ್ಮನದೀನಿ, ಮತ್ತ ಸರಿ ಇಲ್ಲ ಮತ್ ಹೇಳಂಗ.
ನಿಮ್ ತಂಗಿ ಒಂದ್ ಮಾತು ಕೇಳಲಿ, ನಿಮ್ ತಂಗಿ ಏನ್ರ ಹೂ ಅಂದಿದ್ದ ಕರೆ ಆದ್ರ ಕಡ್ದ ಹೆಡಗಿನ ತುಂಬನಂತ.
ಏ ಮತ್ ನಾನು ಈಗ ಹೋಗಿ ಕೇಳ್ತೀನಿ, ಪಕ್ಕ ಆದ್ರ ನಾನು ನೋಡಪ್ಪ ಅಣ್ಣ. ಮತ್ತ
ಅಣ್ಣ ಚಂದ್ರಣ್ಣ ಫೋನ್ ಹಚ್ಚಣ.
ಹಾ ಚಂದ್ರು
ಅಣ್ಣ, ಇವ್ರು ದೊಡ್ಡವ್ರು ಅಂತ ನೋಡೋಣ, ಯಾರೋ ಬಂದು ಇಲ್ಲಿ ಗಲಾಟೆ ಮಾಡಕತ್ತಿ ಬಂದು.
ದೊಡ್ಡೂರ ನಮ್ದ ರೊಕ್ಕ ಖರ್ಚಾಗೋಲ್ದಾಗ ಅವ್ರು ಶೇರೆ ಕುಡಿಸಿ ಅಲ್ಲೇ ಇಡು ಮಕ್ಕಳನ್ನ. ನಾ ಬಂದೆ.
ಹೌದಾ ಅಣ್ಣ? ಆಯ್ತು ಅಣ್ಣ, ನಾ ತರ ಕಳ್ಸ್ರಿ ತೋರ, ಇಲ್ಲೇ ಬರೋ ಮಟ ಇಲ್ಲೇ ಇರ್ತಾರ ನೋಡಂಗ್ರ, ಇಲ್ಲೇ ಕುಂದಿರ್ತಾಣ.
ಅಣ್ಣ ಬಿಟ್ಟಂಗ ಭಾಳ ಆಗೈತೆ ಅವ್ರದ್ದು, ಬಾ ಹೋಗೋಣ.
ಗಾಡಿ ತೆಗಿ ಸೋಮ. ಮಂಜು, ನಿಮ್ ತಂಗಿ ಕಾಡ್ಸ ಹೊತ್ನ್ಯಾಗ ಅವನು ಇದ್ನನ?
ಏ ಅಣ್ಣ, ಅವತ್ ಜಾತ್ರಾ ಕೊಟ್ಟಿವಲ್ಲ ಅಣ್ಣ, ಅವತ್ತಿಂದ ಏನ್ ಸುದ್ದಿನೇ ಇಲ್ಲ ಒಂದು.
ಸರಿ ತಗ, ನೀ ಹೋಗ.
ತಗೋಣ ತಗೋಣ, ಕುಡಿ. ರೊಕ್ಕ ಏನು ಬೇಡ ಅಣ್ಣ, ಕುಡಿ, ಆರಾಮ್ ಕುಡಿ.
ನೋಡ್ಲಿ ನಮ್ಮ ಅವ್ವ ಹೆಂಗೈತಿ ದೊಡ್ಡ ಊರಲ್ದ.
ಫಸ್ಟ್ ದೊಡ್ಡ ಸರಂಬ ಮುಟ್ಟಾರ.
ಕುಡೀರಿ ಕುಡೀರಿ, ಬಡ ಬಡ.
ಯಾರವ್ರೆ?
ಅಣ್ಣ, ಇವ್ರ ನೋಡಣ್ಣ, ಇವ್ರ.
ಏ ತಗರೆ, ಬಡಿಗೆ ತಗರೆ. ಲೇ, 3 ಬಿಲ್ಲಿ ಕುಡ್ದು 6 ಬಿಲ್ಲಿ ಹಾಡ್ತಾರೆ. 3 ಬಿಲ್ಲಿ ಕುಡ್ದು 6 ಬಿಲ್ಲಿ ಹಾಡ್ತಾರೆ ಮಕ್ಕಳು.
ಲೇ ಬೈಕ್ ಲೇ ಬೈಕೆ ಬರ್ತಿದ್ದಲ್ಲೇ ಫಸ್ಟ್ ನೋಡ.
ಅವಳ ಹಣ ಹುಡುಗಿ ನೋಡ ಕರ್ಕೊಂಡ್ ಬಂದು ನಮ್ಗೆ ಓಡ್ಸಾಕತ್ತಲ್ವ.
ಬರೀ ಮಕ್ಕಳ ಏನ್ ಮೇಲಿಂದ ಇಲ್ಲೇ ಇವ್ರು ಅವ ಇರೋದಕ್ಕೆ ಹಾರಾಡಕತ್ತ ಅಲ್ಲಿ ಇರ್ಲಿ, ಒಬ್ಬೊಬ್ಬರಿಗೆ ಗುಡ್ಚಾಪಿ ಕಟ್ತಾನೆ ಒಂದಿಲ್ಲ ಒಂದಿನ. ಬರೀ ಮಕ್ಕಳ ಏ ಎತ್ಲೆ ಅವನ, ಅವನು ಮಾತ್ರ ಬಿಡಂಗಿಲ್ಲ ಬೇಕಾರ ಬೇಕಾದಾಗಲ್ಲ ಅದು.
ಸಗ್ಯಾ, ನೀನ್ ಬರೀ ಇದಾತ್ ನೋಡಿ, ಯಾವಾಗ ನೋಡಿದ್ರು ಕನ್ನಡಿ ಮುಂದ ನಿಂತಿರ್ತಿ. ಏನ್ ಬಾರಿ ಸುಂದರ ಇವನು, ಮೂರತ್ತು ಕನ್ನಡಿ ಮುಂದ ನಿಂತಿರ್ತಾನ, ಬರೀ ಒಣ ಶೋಕಿ ಒಂದು. ಏ ಸಗಿಯತ್ತ ಹೊಕ್ಕಿ ಇಲ್ಲ ನೀ.
ಖರ್ಚಿಗೆ ಒಂದು 150 ರೂಪಾಯಿ ಬೇಕಾಗಿತ್ತ.
ಎಲ್ ತರ್ಲೆಪ್ಪ?
ಕೊಡ್ಬಾರ್ಬೇ ಯವ್ವ ಅವನಿಗೆ.
ಎಲ್ ತರ್ಲೇವ? ಇಲ್ಲ ಇಲ್ಲ ಅಂತ ರೊಕ್ಕ ಬ್ರೇವಾಗೈತೆ ಒಂದ್ ಬೇರೆ ಕಲ್ಲನ.
ನಾ ಏನು ಸುಮ್ಮನೆ ಕೇಳಂತಿಲ್ಲ, ನನಗೂ ಸ್ವಲ್ಪ ಖರ್ಚು ಇರ್ತಾವ ಕೊಡು.
ಅಲ್ಲಿ ಇಸ್ಕೊ ನಿಮ್ಮ ಅಪ್ಪನ ಅಂತ ಕೇಳಿದ್ರ
ಕೊಡ್ಬೇಕಲ್ಲವ, ಅದಕ್ಕ ನೀನ್ ಕೇಳವಂತಾನೆ.
ಕೇಳಿಸ್ಕೋಬೇಕು, ನನಗ್ ಬೇಕು ಕೊಡಪ್ಪ ಅಂತೇಳಿ.
ನಾ ಏನ್ ಸುಮ್ಮನೆ ಕೇಳಂತಿಲ್ಲ.
ನೀ ದುಡಿಯೋದ ಆಡ್ರಾಗ ಐತಿ, ಕೊಡ್ಬೇಕು ನಿನಗ 150 ರೂಪಾಯಿನ.
ಶೇಂಗಾನ ಮಷಿನ್ ಹಾಕ್ಸ್ಬೇಕ್ ಬೇ, ಕೊಡ್ತಿಲ್ಲ?
ಹ್ಮ್, 150 ರೂಪಾಯಿ ಮಿಷನ್ ಹಾಕಿಸ್ತಾನಂತ. ಇದಾತ್ ಹೋಗು.
ನಂಗೂ ಗೊತ್ತೈತಿ ಶೇಂಗಾ ಚೀಲನ ಮಾರೋದ.
ಹ್ಮ್, ಮತ್ತೆ ಇವ್ರ ಜೊತೆ ದೊಡ್ಡ ಬರ್ಲಿ, ದುಡ್ಡು ಬರ್ರಿ ಇವ. ಈಗ 150 ರೂಪಾಯಿ ಕುಡಿಯಾಕ ಹೋಗಿ ಒಂದ್ ಚೀಲ ಶೇಂಗಾ ಮಾರ್ತೈತಿ, ಉಯ್ಸಂಬೋಗ ಇವ ದುಡ್ಡು ಕೊಟ್ಬೋಗತ್ತಾಗ.
ಈಗ ಹೆಂಗ್ ಬಂದು ನಿಮ್ಮ ಅವ್ವ ಕಡೆ ರೊಕ್ಕ ಹೇಳ್ತಾವ.
ಏ ಕಾವಿ, ದಡದ ಬಾರ್ಲೆ.
ತಡಿಲೇವಾ ಬರ್ತಾನೆ, ಎದಕ್ ಹಂಗ್ ಮಾಡಾತಿ?
ನೀ ಏನ್ ಎರಡ್ ಜಡಿನ ಹಾಕಿಲ್ಲಲ್ಲ?
ನಾ ಇವತ್ ತಲಿಸನ ಮಾಡಿದ್ದೆ ಬಿಡ.
ಬಾ ಬಾ ಬಾ, ನಿನ್ ಪ್ರೇಯರ್ಗ ಕರ್ಕಣಂಗಿಲ್ಲ ಇವತ್ತು ಒಳಗ.
ನಾ ಹೇಳ್ತೇನೆ ಬಿಡ ಯವ್ವ ಪೀಸರ್ಗೆ. ಅದು ಹೋಗ್ಲಿ ಬಿಡ, ನಿನ್ ಕಂಪ್ಯೂಟರ್ ಕ್ಲಾಸ್ಗೆ ಹಚ್ಚೇ ಇಲ್ಲಂತ.
ಅಯ್ಯ, ನಮ್ಮಪ್ಪ ನನ್ ಸಾಲಿಗೆ ಹಚ್ಚಿರೋದ ದೊಡ್ಡ ಮಾತೈತಿ, ಅಂತದ್ ಕಂಪ್ಯೂಟರ್ ಕ್ಲಾಸ್. ಅಯ್ಯ ಲೇ, ಉಮ್ಮಿ ಬಸ್ಸಿಂದ ಏನೋ ಕರೆಗಂದ್ರು ನಡ್ದತಂತ, ಹೌದಾ?
ನಿಜ ಲೇವ ನಡ್ದಿದ್ದದ.
ಹೌದಾ?
ಭಾಳ ಗುಮ್ಮ ಆಗ್ಬಿಡದ್ಲಿ.
ಏನೋ ಕೈ ಮ್ಯಾಗ ದಿಲ್ ಬಿಡಿಸ್ಕೊಂಡನಂತ.
ಅಷ್ಟ ಅಲ್ಲ, ತ್ರಿಜ್ಜ ತಗೊಂಡ್ ಅದನ್ನ ಕೆತ್ಕೊಂಡನಂತ ನೇಮ.
ಅಯ್ಯೋ,
ಪಕ್ಯ ಪಕ್ಯ
ಇಲ್ಲಿ
ನಿಮ್ಮ ಹುಡುಗಿ ಬರಂತಾಳೆ, ನಿಮ್ಮ ಹುಡುಗಿ ಬರಂತಾಳೆ.
ಹೌದ್ ಬಿಡ ಅವನ.
ಅಲ್ಲಿ ನೋಡ್ಲಿ, ನಿನ್ನ ನೋಡಕತ್ತಾನವ.
ಇವ್ರಿಲ್ಲಪ್ಪ, ಬರೀ ದಿನ ದಿನ ಇಲ್ಲೇ.
ಏ ಇವತ್ ಬಂದ್ ಮಾತಾಡ್ಸಿ ಮಾತಾಡ್ಸಂತಗ.
ದೋಸ್ತ, ಬಾಯಿ ವಾಸನೆ ಬರತೈತಿ ನೋಡ್ಲೆ. ಅಷ್ಟು ವಾಸನೆ ಹೊಡ್ಯಾಕತ್ತೈತಿ ಇಲ್ಲಿ. ಎಲ್ಲಿ ಅದು ಹಡ್ಸಿ ಮಗನ?
ಪೌಂಡ್ಸ್ ಪೌಡರ್ ಲೇ, ನಿನ್ ಹುಡುಗಿ ಹತ್ತಾರ ಹೋಗಿ ಮಾತಾಡ ಹೊತ್ನಾಗ ಘಮ ಘಮ ಅಂತ ವಾಸನೆ ಬರ್ತೈತಿ.
ಆಯ್ತು ತಗ, ಹೊಕ್ಕನೀಗ.
ಮಾತಾಡ್ಸೋಗ್ಲೇ.
ಏ ಕಳಿಸ್ಬ್ಯಾಳಿ, ಸಟ್ ಗಿಟ್ ಹೋಗಿ ಗಳಕ್ಕಿ ಅವನು ವಾಸನಿಗೆ ಸತ್ತು ಕಳ್ಳಿ.
ಹಡ್ಸಿ ಮಗನ ಎಲ್ಲರ ಒಳ್ಳೆ ಕೆಲ್ಸ ಕೊಂಟಾಕ ಅಡ್ಡ ಬರ್ತಾನ ಹಡ್ಸಿ ಮಗ.
ಯಪ್ಪ, ಒಂದ್ ವಾರ ಉಂಟು ಬಲ್ಲಿ ಅವನು ವಾಸನಿಗೆ ಕಳಿಸ್ಬ್ಯಾಳಿ, ಸತ್ತು ಕಳ್ಳಿ.
ಏನಾರ ಯಾಕಾಗ್ಲಿ ಪ್ರಪೋಸ್ ಮಾಡೇ ಬಿಡ್ತಾನೆ.
ಘಮ ಘಮ ಅನ್ನಕತೈತಿ ಪೌಸ್ ಪೌಡರ್.
ಲೇ ಅವ ಹಿಂದ್ ಬರಾಕತ್ತಾನೆ ನೋಡ್ಲಿ ಅವನ.
ಹಿಂದಲ್ಲೇವ ಮುಂದ ಬಂದ್ ನೋಡಲ್ಲಿ.
ಟನ್ ಟನ್ ಡನ್ ಟಡ ಟನ್ ಟನ್ ಡನ್ ಟಡ ಟನ್ ಟನ್ ಡನ್ ಟಡ ಟನ್ ಟನ್ ಟನ್. ನಿಂದ್ರವ ಇಲ್ಲೇ.
ವಾ, ನಾ ನಿಮ್ಮ ಅವ್ವನ?
ನಾ ಯಾವಾಗ್ಲೂ ಹಂಗ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತಾನೆ, ಅದಕ್ಕ ನಿನಗ ವಾ ವಾ ಅಂತ ಕರ್ಯಾಕತ್ತಾನೆ.
ಏನ ಇದ್ರ ಡೈರೆಕ್ಟ್ ಆಗಿ ಹೇಳಿ, ಇಲ್ಲ ನಮ್ಮ ಊರಾಗ ನಿನ್ ಏನ್ ಮಾಡ್ತಾರ ನೋಡ.
ಏನ ಹೊಡಿತಾರನ? ಮುಟ್ಲಿ ನೋಡಣ, ನಿಮ್ ಊರಾರ್ದು ಬಾಳ್ ನೋಡೇನ್ ನಾನ.
ಬಡ್ದ ಬಿಡ್ತಾರ.
ಓ ಭ್ರಮೆ
ಭ್ರಮೆ ಗಿಮೆ ಏನಿಲ್ಲ, ಬಂದ್ ಊರನ್ ಜನ ಹೊಡೆದ ಬಿಡ್ತಾರ.
ನೋಡ, ಲವ್ ಮಾಡಕ್ಕ ಊರ್ ಜನಕ್ಕೆ ಹೆದ್ರಿದ್ನೆ, ಮನ್ಯಾಗ ಹೆದ್ರಿದ್ನೆ, ಅಣ್ಣಗ್ ಹೆದ್ರಿದ್ನೆ, ತಮ್ಗ ಹೆದ್ರಿದ್ನೆ ಅನ್ನೋದ್ ನನ್ ಮಾತ್ರ ಸೀನ ಇಲ್ಲ. ಲವ್ ಮಾಡಾಕತ್ತಾನಿ ಅಷ್ಟೇ.
ಯವ್ವ ಯವ್ವ ಲವ್ವ
ಯವ್ವ ಲವ್ ಅಲ್ಲ, ಬೇರೆ ಲವ್. ಲವ್, ಮೊಹಬ್ಬತ್, ಪ್ರೀತಿ, ಪ್ರೇಮ, ಅದನ್ನ ನಾ ನಿನಗ್ ಲವ್ ಮಾಡಾಕತ್ತಾನಿ.
ಈ ಲವ್ ಗಿವೆಲ್ಲ ನನಗ ಆಗ್ಬಾರ್ದಿಲ್ ಬಿಡ.
ಯವ್ವ ಲವ್ ಗಿವ್ ಅನ್ನತಾನ್ ಲೇವ ಇವ, ನಾ ಹೊಕ್ಕನವ ಯವ್ವ.
ಏ ನಿಂದಿರ್ಲೆ, ಹೋಗ್ಬೇಡ, ನಾನು ಬರ್ತೀನಿ.
ಹೋಗ ಯವ್ವ, ಇವ ಏನ ಬಾಳ ಹೇಳಾತನ, ನಾ ಹೊಕ್ಕಿನವ ಯವ್ವ.
ಏ ನಿಂದಿರ್ಲೆ, ಏ ನಿಂದಿರ್ಲೆ ಕಾವಿ ಕಾವಿ.
ಬಾಯ್ ಹೊಕ್ಕಿನ.
ಏ
ನಡಿ, ಇಂಗ್ಲಿಷ್ ಸರ್ ಕ್ಲಾಸ್ ತಗೊಂತಾರಂತ, ಚಂದ ಕಾಲೇಜ್ ಕಲಿಯುವ ನಡಿ.
ಏ ಆಕೆ ಕೊಂಡ್ಲಿಲ್ಲ ಅಲ್ಲಿ?
ನನಗೇನು ಗೊತ್ತಲೇ, ಜಗಳ ಗಿಗಳಾತನ್ಲೇ ಮರಿ ಇದು.
ಏನಾಯ್ತನ್ಲೇಪ್ಪ?
Pakya loves you, you loves Pakya.
ಯಾರಿವ ಪಕ್ಯ?
ನೋಡ, ನಮ್ಮೂರ್ ಬಸ್ ಸ್ಟ್ಯಾಂಡ್ ನಿಂತ ಪಕ್ಯ ಯಾರು ಅಂತ ಕೇಳಿದ್ರೆ ಯಾರ್ ಬೇಕಾದ್ರೂ ಹೇಳ್ತಾರ. ಅಂದ್ರ ನಾನಾ ಪಕ್ಯ.
ಏನೋ ಮಾಡ್ತಾನ್ಲೇ ಒತ್ತವ, ಏನೋ ಮಾಡ್ತಾನ್ಲೇ.
ಈಗೇನೀಗ
ನಾ ನಿನ್ ಲವ್ ಮಾಡಾಕತ್ತಾನ ಭಾಗ್ಯ, ಇಷ್ಟೆಲ್ಲ ಅಡ್ಡಾಡಕತ್ತಾನಿ ಅಂದ್ರ ಅಷ್ಟೇ ಅರ್ಥ ಆಗಲ್ಲನ? ನಾ ನಿನ್ ಲವ್ ಮಾಡಾಕತ್ತಾನಿ, ಸ್ವಲ್ಪ ತಿಳ್ಕ.
ಲೂನಾ ಚಪ್ಪಲ್ ಅಕ್ಕೆ ಬಂದಾಗ ಪ್ರಪೋಸ್ ಮಾಡ.
ಯಾಕ?
ಹಾ, ನಿನ್ ಕೆನ್ನೆ ಮ್ಯಾಗ ನನ್ ಚಪ್ಪಲ್ ಸೈಜ್ ಮೂಡ್ಲೆ ಅಂದ.
ಏ ಆದ್ರೂ ಬಾಳ ಆತ ನಿಂದ ನೋಡ್ ಮತ್ತೆ.
ನಮ್ಮ ಊರವ್ರು ಬಂದ್ರು, ನಾ ಹೊಕ್ಕೇನಿ ಬಿಡ್ರಿ.
ಏ ನಿಮ್ಮೂರ್ ಬಂದ್ರ ನಾ ಏನ್ ಮಾಡ್ಲಿ? ಇವತ್ ಬೆಳಿಗ್ಗೆ ನಿಮ್ಮೂರಂಗ ಹಗರ ಹೊಡೆದಿಲ್ಲ ಬಾರ್ನ್ಯಾಗ, ನೀರ್ ನೀರ ಬೇಡ ನಾವ. ಹೆದ್ರ ಮಗನ ಅಲ್ಲ, ಬ್ಯಾಕದವ ಬರ್ಲಿ ಅವ.
ಮಂಜಾರ್ ತಂಗಿ ಯಾಕಿನ ಹೋದಲ್ಲಿ
ಹಾಣ ಅವ್ರ.
ಬೆಳಿಗ್ಗೆ ಬೆಳಿಗ್ಗೆನ ಬಗ್ಗಿಸ್ ಹೊಡೆದು ನಮ್ ಬುದ್ಧಿ ಬಂದಿಲ್ಲ ಬೋಸಡಿ ಮಗಗ.
ಬಿಡ್ರಿಪ್ಪ, ನಮ್ಮ ಊರವ್ರು ಬಂದ್ರು ಹೊಕ್ಕನ.
ಏ ನಿಂದ್ರಿಲ್ಲೇ.
ಊರಿ ಬಿಟ್ಟಾರ.
ಒಬ್ಬಲೇ ಮಗನ.
ಏ ಹಿಡಿಲಿ ಅವ್ರನ್ನ.
ಏ ಮಾಡಿ ಇವ ಬಂದ್ರಲಿ ಅವ್ನು. ರಾಗ್ಯ ಸತ್ತ ರಾಗ್ಯ ಸತ್ತ.
ನಮಸ್ಕಾರ ಅಣ್ಣ. ಬೆಳಿಗ್ಗೆ ಅಂದ್ರೆ ಹೊಡಿದಣ್ಣ, ಮತ್ತೆ ಅಣ್ಣ ಮತ್ತೆ ಹೊಳ ಹೊಳ ಸರಿ ಅನ್ಸಲ್ಲ ಅಣ್ಣ.
ನಿಂದ್ರಲಿ
ಅಣ್ಣ ಅಲ್ಲ, ಬೆಳಿಗ್ಗೆ ಅಂದ್ರೆ ಹೊಡಿದಣ್ಣ, ಮತ್ತೇನು ಹೊಳ ಹೊಳ ಸರಿ ಅನ್ಸಲ್ಲ ಅಣ್ಣ. ಅದೇ
ಬೆಳಗ್ಗೆ ಬೆಳಗ್ಗೆ ನಾ ಹೊಡೆದನಿ, ಇನ್ನೂ ಬುದ್ಧಿ ಬಂದಿಲ್ಲ ನಿಮ್ಗೆ.
ನಿಂದ್ರಲಿ
ಇಲ್ಲ ಅಣ್ಣ, ಸೊಂಟಿ ಅದಕ್ಕೂ ಬಂದಿಲ್ಲ, ನಾನು ನೋಡಿದೆ ಅಣ್ಣ.
ನಿಂದ್ರಲಿ.
ಯಪ್ಪ ನಾ ಒಲ್ಲೆ ಅಣ್ಣ.
ಅಣ್ಣ ಜೋರ್ ಅನ್ಗುವೈತೆ ಅಣ್ಣ, ನೀವು ಬೆಳಗ್ಗೆ ಹೊಡೆದಾಗಿನ ಸುಟ್ಟು ಅವ್ರ ಸುದ್ದಿಗೆ ಹೋಗಿಲ್ಲ ಅಣ್ಣ.
ದೋಸ್ತ ನೀ ಹೆಂಗ್ ಸಿಕ್ಕಲೆ?
ದೋಸ್ತ, ನಿನ್ನ ಕಾಲಾಗ ಸಿಕ್ಕೊಂಡೆಲ್ಲಿ.
ಆದ್ರೂ ನನ್ನ ದೋಸ್ತ, ನನ್ನ ಜೀವನ ಒಳ್ಳೆ ದೋಸ್ತ ನೀ. ನನ್ನ ಜೀವ ನನಗ್ ಬೀಳೋ ಹೊರತು ನಿನಗ್ ಬಿದ್ದವಲ್ಲ, ಭಾರಿ ಗ್ರೇಟ್ ಒಳ್ಳೆ ದೋಸ್ತ, ಭಾರಿ ಗ್ರೇಟ್ ನೀನು.
ಅಲ್ಲೇ ದೋಸ್ತ, ನಿನ್ ಸಮ ನಾ ಹೊಡ್ತಾ ಇದ್ದೀನಿ ನಿನ್ ದೋಸ್ತ.
ಬಾಳ್ ನೋಗಿತ್ತಲ್ಲಿ ದೋಸ್ತ,
ಇಲ್ಲ ದೋಸ್ತ, ಏನ್ ಹೊಡೆ ಹೊಡ್ತಾ ಸುಮ್ಮನೆ ಅಲ್ಲವ
ಬರೋಬ್ರಿ ನಾ ಜನ ಬಿಡು ದೋಸ್ತ.
ಯಪ್ಪ ದೋಸ್ತ. ದೋಸ್ತ, ಅವ್ ಮನುಷ್ಯನ ಅಲ್ಲಪ್ಪ ಅವ.
ಆದ್ರೂ ದೋಸ್ತ ನಮ್ಮ ಹುಡುಗಿ ಸಂಬಂಧ ನೀ ಹೊಡಿಸ್ಕೊಂಡಿಯಲ್ಲ, ಗ್ರೇಟ್ಲೇ ದೋಸ್ತ ನೀನು, ಗ್ರೇಟ್.
ಈಗ ಏನ್ ಮಾಡ್ಬೇಕಂತ ಮಾಡಿಲೆ?
ಏನ್ ಮಾಡ್ಬೇಕಂತ ಕೇಳ್ತಿಲ್ಲ ಸತ್ಯ, ಊರ್ಗ್ ಹೋಗಿ ಹೊತ್ಕೊಂಬರನಕಿನ ನನಗ ಹಾಕಿ ಬೇಕಷ್ಟ.
ಹೊತ್ಕೊಂಬರ್ದ ದೋಸ್ತ.
ನೀ ಯಾಕೆ ಕರೆಗಲ್ಲ ಮಾಡಕ್ ಕುಂತೀಯ?
ನನ್ನ ಜೀವದಳ್ಳಿ ದೋಸ್ತ ಅಕ್ಕಿ, ನನ್ನ ಜೀವದ ಅಕ್ಕಿನ ಹೊತ್ಕೊಂಬಂದು ಮದುವೆ ಹೋಗ್ಬೇಕು ನಾನಷ್ಟೇ.
ನೀ ಏನ್ ಚಿಂತೆ ಮಾಡ್ಬೇಡ. ಏ ಅವ್ನ್ ಎತ್ತನ ಎತ್ತನವನ, ನಿನ್ ಎತ್ತನವನ.
ದೋಸ್ತ ಗಡಿ ನಾ ತತ್ತೀನಿ
ನೀವು ನಾವು ನಿನ್ನ ಕಾಲ್ ನಿಲ್ಕಲ್ಲ, ನೀ ಬ್ಯಾಡ, ನಿನ್ನ ಗಾಡಿ ಸಂತೆ ಸಂತೆನಿ ಗಾಡಿ ಒಳ್ಳೆ.
ಅವನವನ ಅವ್ ರುದ್ರ ಸ್ವಲ್ಪ ರೊಕ್ಕ ಮಾಡ್ಯಾನ ಅಂದ್ ಬಾಳ ಹಾಡಾಕುಂತಾನ್ಲಿ ಅವ.
ಅವ್ರ ಮನೆ ಒಳಗ್ ಹೋಗ್ ಅವ್ರನ್ನು ಜೋಡ್ಸೋದು ಉಸ್ಕೊಂಬರು
ದೋಸ್ತ, ಹಂಗ್ ಹೊಡಿಬೇಕು ದೋಸ್ತ, ಹಂಗ್ ಹೊಡಿಬೇಕು ದೋಸ್ತ.
ದೋಸ್ತ ನೋಡ್ರ, ನಮ್ ದೋಸ್ತಿ ಎಲ್ಲ
ಎತ್ತಾಕೆಂಬರ ನಿನ್ನ ಹುಡುಗಿಯನ್ನ ಆ ರುದ್ರನ್ ಮುಂದೆ ಹೋಗಿ ಎತ್ತಾಕೆಂಬರ ಏನ್ ಹರ್ಕಂತಾನ ಹರ್ಕರ್ಲಿ ಅವ.
ನಮ್ಮ ಸಂತೆ ಮಠ ಎದಕ್ಕೆ ಎದ್ರಂಗಿಲ್ಲ, ಆಕಿ ಬೇಕಷ್ಟ ದೋಸ್ತ, ನನಗ ಆಕಿ ಬೇಕ.
ದೋಸ್ತ.
ಹೋಗದ್ ನಡಿ.
ನಡಿ ಅವನು ಹಗಲತ್ನಾಗ ಹೋಗಿ ಎತ್ತಾಕೆಂಬರನ ಎಷ್ಟು ಮೇರಿತಾರ ನಾನು ನೋಡ್ತಾನೆ.